ಹಂತ ಹಂತವಾಗಿ ವಿವಿಧ ರೀತಿಯಲ್ಲಿ ನಾವು ನಮ್ಮ ಹೋರಾಟವನ್ನು ನಾಳೆ ಸಿಗುವ ತನಕ ಕೊನೆಗೊಳ್ಳುವುದಿಲ್ಲ. ನಮ್ಮ ಹೋರಾಟ ಈ ನೆಲ ಜಲ ಈ ಭೂಮಿಗಾಗಿ ನಾವು ಪ್ರತಿದಿನ, ನಮ್ದು ಬೇರೆ ಏನು ಬೇಡಿಕೆ ಇಲ್ಲ. ಈ ನಮ್ಮ ದ್ವೀಪ ಉಳಿಬೇಕು, ದ್ವೀಪಗಳು ಉಳಿಬೇಕು. ಈ ಬಡವರ ಜೀವನ ಇವತ್ತು ಏನು ಅವರು ಅಲ್ಲಿ ಜೀವಂತವಾಗಿ ಇದ್ರೂ ಸಹ ಅವರು ಸತ್ತಂತೆ ಬದುಕ್ತಿದ್ದಾರೆ, ಭಯಭೀತರಾಗಿದ್ದಾರೆ. ಇವರ ಭಯವನ್ನು ನಮ್ಮ ಅಧಿಕಾರಿಗಳು ಹೋಗಲಾಡಿಸಬೇಕು ಎಂಬ ರೀತಿಯಲ್ಲಿ ಈಗ ಇವತ್ತು ಪ್ರತಿಕರ ಸಭೆ ನಾವು ನಡೆಸ್ತಾ ಇದ್ದೇವೆ. ನಾಳೆ ನಮ್ಮ ಫಾದರ್ ರವರನ್ನು ಅವರು ಕೊಲ್ಲಿಕ್ಕೆ ಬರ್ಬೋದು, ನನ್ನನ್ನು ಕೊಲ್ಲಿಕ್ಕೆ ಬರ್ಬೋದು, ಸ್ಟೀವನ್ ರವರನ್ನು ಕೊಲ್ಲಿಕ್ಕೆ, ಬಜಾಲ್ ರವರು ಇದ್ದಾರೆ, ನಮ್ಮನ್ನೆಲ್ಲರೂ ಸ್ಟ್ಯಾನಿ ಲೋಬೋ ಇದ್ದಾರೆ, ನಾಳೆ ನಮ್ಮನ್ನೆಲ್ಲರನ್ನು ಅವರು ಕೊಲ್ಲುವ ಬೆದರಿಕೆ ಹಾಕ್ಬೋದು. ಈಗಾಗಲೇ ನಮ್ಮ ಗಿಲ್ಬರ್ಟ್ ಡಿಸೋಜರ್ ಅವರು ಅವರ ಪರಿಸರದವರಿಗೆ ನಾವು ಮೊನ್ನೆ ಪ್ರತಿಭಟನೆಯಲ್ಲಿ ಸಹ ತಿಳಿಸಿದ್ದೇವೆ, ನಮಗೆ ಈ ಬೆದರಿಕೆ ಬರ್ತಾ ಇದೆ, ನಮ್ಮ ವಾಹನಗಳನ್ನು ಜಖಂಗೊಳಿಸಿದ್ದಾರೆ. ಇಷ್ಟು ಹೇಳಿ ಸಹ ಇಷ್ಟು ನಾವು ಪ್ರತಿಭಟನೆ ನಡೆಸಿದ ಇವರ ಅಟ್ಟಹಾಸಕ್ಕೆ ಯಾವುದೇ ಕಡಿವಾಣ ಇಲ್ಲದ ನೋಡುವಾಗ ನಾವು ಭಯಭೀತರಾಗಿದ್ದೇವೆ. ಅದರಿಂದ ಕೊನೆಯದಾಗಿ ಹೇಳುವುದು ಹೇಳಿದ್ರೆ, ನಮ್ಮನ್ನು ನೀವು ಬದುಕಿಸಬೇಕು, ನಮ್ಮನ್ನು ಸಾಯ್ಲಿಕ್ಕೆ ತಾವು ಬಿಡಬಾರ್ದು ಎಂಬ ಬೇಡಿಕೆಯನ್ನಿಟ್ಟು ನಮ್ಮ ಎರಡು ಮಾತನ್ನು ಹೇಳುತ್ತಾ ನಮ್ಮ ಸುನೀಲ್ ಕುಮಾರ್ ಬಜಾಲ್ರವರಿದ್ದಾರೆ, ಅವರು ಹುಟ್ಟು ಹೋರಾಟಗಾರರು. ಇವರಿಗೆ ಪ್ರತಿ ಸಾರಿ ನಾವು ಕರೆದಾಗ ಅಲ್ಲಿ ಅವರು ಬಂದಿದ್ದಾರೆ. ತಾವು ಎರಡು ಮಾತನಾಡಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ.
ಇದರಲ್ಲಿ ಒಂದು ನಿಮಿಷ ಒಂದು ನಿಮಿಷ ಈಗ ಈ ಎಫ್ I R ದಲ್ಲಿ ನೀವು ಈಗೇನು ಐದು ಜನ ಬಗ್ಗೆ ಕೇಳಿದ್ರಲ್ಲ, ಅದನ್ನ ಅವನ ಹೆಸರು ತಗೊಂಡಿದ್ದೀರಾ ಇಲ್ಲ ಏನೋ ಇಪ್ಪತ್ತು ಜನ ಅಂತ ಹೆಸರು ತಗೊಂಡಿದ್ದೀರಾ ಅಥವಾ ಏನು ಏನ್ ಯಾವ ರೀತಿ ಇದೆ ಅದರಲ್ಲಿ ಹೆಸರು ತಗೊಂಡಿದ್ದೀರಾ, ಐಡೆಂಟಿಫೈ ಮಾಡಿದ್ದೀರಾ ಯಾರು ಎಂತ?
ಎಸ್, ಹೌದು. ಈಗ ಸರಿ, ಹೌದು,
ಯಾಕಂದ್ರೆ ಈ ಗುಂಪು ಇದಾದಾಗ ಅಂದ್ರೆ ನಾ ಹೇಳೋದು ಅಲ್ವಿನ್ ಅವ್ರು ಏನಾದ್ರು ಹೆಸರು ತಗೊಂಡಿದಾರಾ?
ಎಸ್,
ಯಾಕಂದ್ರೆ ನೀವು ಇಮಿಡಿಯೇಟ್ ಅರೆಸ್ಟ್ ಅಂತ ಕೇಳ್ತಾ ಇದ್ದೀರಿ.
ಹೌದು,
ಅಂದ್ರೆ ಈ ಜನ ಇರೋರು ಬಂದ್ರೆ ಅವ್ರು ಕೇಳೋದು ಯಾರ ಮೇಲೆ ಅಂತ ಅಂಬೋದು ಒಂದು ಬರುತ್ತೆ.
ಎಸ್.
ಹಾಗಾಗಿ ನೀವು ಅದು ಹೆಸರು ಕೊಟ್ಟರು ರಿಜಿಸ್ಟರ್ ಆಗಿಲ್ವಾ, ಏನ್ ಏನ್ ಏನಾಗಿದೆ?
ಈಗ ತಾವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ನಮ್ಮ ಹತ್ರ ವಿಡಿಯೋ ಇದೆ. ಈ ವಿಡಿಯೋದಲ್ಲಿ ಈ ಇಪ್ಪತ್ತು ಮಂದಿಯ ಫೋಟೋ ಇದೆ ನಮ್ಮ ಹತ್ರ. ಯಾರು ಬೈದಿದ್ದಾರೆ ಅದು ನಮ್ಮ ಹತ್ರ ದಾಖಲೆ ಇದೆ. ಅದರಲ್ಲಿ ಒಬ್ರು ಇಬ್ರು ಸಮಾಧಾನ ಮಾಡಿದ ಅದು ದಾಖಲೆ ನಮ್ಮ ಹತ್ರ ಇದೆ. ಮತ್ತು ಈ ಪತ್ರಿಕಾ ಮೇಡಮ್ ರವರು ಅವರು ಇಡೀ ಇವತ್ತು ಎಲ್ಲವನ್ನು ರೆಕಾರ್ಡ್ ಮಾಡಿದ್ದಾರೆ, ಬೈದದ್ದುದೇ ಹೊಡೆದದ್ದಿದೆ ಎಲ್ಲ ಅವರ ಹತ್ರ ಇದೆ. ನಾಲ್ಕೂವರೆ ಗಂಟೆಗೆ ಅವರು ಇದನ್ನು ರಿಲೀಸ್ ಮಾಡ್ತಾರೆ.
ಯಾಕಂದ್ರೆ ಅವರು ನೀವು ಹೇಳಿದ್ದು ಅವ್ರು ಕೆಳಗೆ ಹೋಗಿದ್ರು, ಅವಾಗ ಇವ್ರು ಬಂದ್ರು ಅಂತ.
ಹಾ,
ಅವಾಗ ಅಂದ್ರೆ ಆ ಕ್ಯಾಮ್ರಾಮನ್ ಎಲ್ಲ ತಗೊಂಡಿದಾರ ಅದನ್ನ.
ಎಲ್ಲ ಇದೆ, ಎಲ್ಲ ಎ ಟು ಝಡ್ ಇದೆ. ಅವರು ಅಷ್ಟರೊಳಗೆ ಓಡಿ ಬಂದಿದ್ರಿಂದಾಗಿ ಇವರನ್ನು ಕೊಲೆಗೈದಿಲ್ಲ. ಇದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಟಿವಿ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಅಲ್ಲಿ ಓಡಿ ಬಂದದ್ರಿಂದ ಇವರು ಅಲ್ಲಿ ಕೊಲೆ ಆಗಿಲ್ಲ, ಹತ್ಯೆ ಆಗಲಿಲ್ಲ.
ಅಲ್ಲ, ಅಂದ್ರೆ ಈಗ ಈ ಎಫ್ I R ಏನಾಗಿದೆಯಲ್ಲ, ಇದಕ್ಕೆ ಈ ಈ ಈ ಡಾಕ್ಯುಮೆಂಟ್ ಕೊಟ್ಟಿದ್ಯಾ, ಕೊಡ್ಬೇಕಾ, ಏನ್ ಯಾವ ಯಾವ ಸ್ಟೇಜ್ ನಲ್ಲಿ ಇದೆ ನೀವು?
ಒಂದು ನಾವು ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ.
ಅಲ್ಲಲ್ಲ, ನಾನು ಅದು ಈ ಘಟನಾವಳಿ ಏನಾಗಿದೆಯಲ್ಲ, ಅಂದ್ರೆ ಇದು ಆಕ್ಷನ್ ತಗೊಂಡಿಲ್ಲ ಅಂತ ಐದು ಜನ ಮಾಡಿದ್ರು ತಗೊಂಡಿಲ್ಲ ಅಂತ.
ಹೌದೌದು,
ಈ ಇದನ್ನ ಈಗೇನು ಈ ಸಾಕ್ಷ್ಯ ಏನಿದೆಯಲ್ಲ ಅದನ್ನೇನು ಕೊಟ್ಟಿದ್ದೀರಾ ಪೊಲೀಸ್ ಅವ್ರು ತಗೊಂಡಿದ್ದಾರಾ?
ಹೌದು, ಒಂದು ಕೊಟ್ಟಿದ್ದೇವೆ, ಒಂದು ಕ್ಲಿಪ್ ಕೊಟ್ಟಿದ್ದೇವೆ. ಇನ್ನೊಂದು ಕ್ಲಿಪ್ ಅವರು ಮೇಡಮ್ ರವರು ಇವತ್ತು ಹತ್ತುವರೆ ಗಂಟೆಗೆ ಇದಾದ್ಮೇಲೆ ರಿಲೀಸ್ ಮಾಡ್ತಾರೆ.
ಆಮೇಲೆ ಇದು ಜಸ್ಟಿಸ್ ಸಿಗೋ ತನಕ ಅಂತಂದ್ರೆ ಜಸ್ಟಿಸ್ ಈ ಅಲ್ವಿನ್ ಅವ್ರ ಕೇಸ್ನಲ್ಲಿನ ಓವರ್ ಆಲ್ ಹೋಲ್ ಹೋಲ್ ಇಶ್ಯೂನ ನೀವೆಲ್ಲ
ನಾವು ಎರಡೂ ವಿಷಯದಲ್ಲಿ ಇದ್ದೇವೆ. ಒಂದು ಹೌದು ಹೌದು ಸರಿ ಸರಿ.
ಜಸ್ಟಿಸ್ ಸಿಗೋ ತನಕ ನಾವು ಬಿಡೋದಿಲ್ಲ ಅಂತಂದ್ರೆ ಎರಡು ಎರಡು ವಿಚಾರ.
ಅಲ್ಲಿ ಮರಳು ಮರಳು ತೆಗೆಯುವುದನ್ನು ನಿಲ್ಲಿಸುವ ತನಕ ನಮಗೆ ದ್ವೀಪ ಉಳಿಸುವುದು, ಮರಳು ತೆಗೀಲಿ ಬಿಡ್ಲಿ ಅದು ಅದು ನಮಗೆ ಅಗತ್ಯ ಇಲ್ಲ. ನಮಗೆ ಈ ದ್ವೀಪ ಸವೇಬಾರದು, ದ್ವೀಪ ಉಳಿಬೇಕು. ನೀವು ಎಲ್ಲಿ ಮರಳು ತೆಗೆದ್ರು ಈ ಮರಳು ಅಲ್ಲಿಗೆ ಶೇಖರಣೆಯಾಗಿ
ಅಂದ್ರೆ ಈಗ ಈಗೇನ್ ನೀವು ಪೊಲೀಸ್ ಸ್ಟೇಷನ್ ಮುಂದೆ ಅಥವಾ ಕಮಿಷನರ್ ಆಫೀಸ್ ಮುಂದೆ ಧರಣಿ ಕೊಡ್ತೀವಿ ಅಂತಂದ್ರೆ ಅಂದ್ರೆ ಅಲ್ವಿನ್ ಅವರು ಎಲ್ಲರ ಮೇಲೆ ಕೇಸ್ ರಿಜಿಸ್ಟರ್ ಆಗಿಲ್ಲ ಅಂದ್ರೆ ಅದು ಮಾಡೋದಾ, ಅಥವಾ ಈ ಮರಳುಗಾರಿಕೆ ನಿಲ್ಲೋದಕ್ಕೆ ಅವ ಪೊಲೀಸ್ ಸ್ಟೇಷನ್ ಮುಂದೆ ಅದು ಮಾಡೋದಾ, ಹೇಗೆ
ನಾವೀಗ ಇವರನ್ನು ಬಂಧಿಸ್ಲಿಕ್ಕಾಗಿ ನಾವೀಗ ಮಾಡುವುದು
ಈ ಧರಣಿ ಮಾಡೋದು?
ಧರಣಿ ಮಾಡುವುದು, ಅವರನ್ನು ಬಂಧಿಸ್ಲಿಕ್ಕಾಗಿ. ಮುಂದಿನ ದಿವಸದಲ್ಲಿ ನಾವು ಈ ಗಣಿ ಇಲಾಖೆಯ ಮಿನಿಸ್ಟರ್ ಇದ್ದಾರೆ ಎಸ್ ಎಸ್ ಮಲ್ಲಿಕಾರ್ಜುನ ಅವರನ್ನು ಹೋಗಿ ಬ್ಯಾಂಗ್ಳೂರಲ್ಲಿ ಸಿಗದಿದ್ರೆ ದಾವಣಗೆರೆ ಹೋಗಿ ಆದ್ರೂ ನಾವು ಅವರನ್ನು ಭೇಟಿ ಆಗ್ತೇವೆ. ಮುಂದಿನ ಎಲ್ಲ ಅದು ಸಂಸದರಾಗ್ಲಿ ಶಾಸಕರಾಗ್ಲಿ ಯಾರು ಆಗ್ಲಿ ಅವರ ಎಲ್ಲ ಮನೆಗೆ ನಾವು ಹೋಗಿ ನಮ್ಮ ಮನವಿಯನ್ನು ಕೊಡ್ತೇವೆ. ಯಾಕಂದ್ರೆ ಇದರಲ್ಲಿ ಯಾವ ಕಾರಣದ ಕೈವಾಡ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರನ್ನು ಸಂಬಂಧಪಟ್ಟ ಎಲ್ಲರಿಗೂ ನಾವು ಭೇಟಿಯಾಗಿ ನಮ್ಮ ಮನವಿಯನ್ನು ಕೊಡ್ತೇವೆ.
ಮರಳುಗಾರಿಕೆ ಎಷ್ಟು ಟೈಮಿಂದ ನಡೀತಾ ಇದೆ ಅಲ್ಲಿ?
ಮರಳುಗಾಳಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಆ, ನಮ್ಮ ಇವತ್ತು ಬಜಾಲ್ರವರೆಲ್ಲ ಇದ್ದಾರೆ, ನಾವು ಎ ಬಿ ಇಬ್ರಾಹಿಂರವರು ಜಿಲ್ಲಾಧಿಕಾರಿ ಇರುವಾಗ, ಯಾಕೆ ಹೇಳಿದ್ರೆ ಮೊದಲು ಯಾಕೆ ಮಾಡಲಿಲ್ಲ ಎಂಬ ಪ್ರಶ್ನೆ, ಆಗ ಇಷ್ಟು ಸಮೇತ ಆಗಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಮುಳುಗಿ ತೆಗಿತಾ ಇದ್ರು. ಇವತ್ತು ದೊಡ್ಡ ದೊಡ್ಡ ದೋಣಿಗಳಲ್ಲಿ ಹನ್ನೆರಡು ಹನ್ನೆರಡು ಮಂದಿ ಆ ದೋಣಿಯಲ್ಲಿ ಹೋಗಿ ಬೇರೆ ಕಡೆ ಹೋಗುವಾಗೆ ಮರಳನ್ನು ಇಳಿದು ತೆಗಿತಾ ಇಲ್ಲ, ಸೈಡಿಗೆ ಇದ್ದ ಮರಳನ್ನೇ, ಇದು ನಮ್ಮ ಸಕ್ಕರೆ ಆಗಿದೆ, ಆ ಮರಳನ್ನು ಐದು ನಿಮಿಷ ಇಪ್ಪತ್ತು ನಿಮಿಷದೊಳಗೆ ತೆಗೀತಾರೆ, ಖಾಸಗಿ ಪ್ರದೇಶದಲ್ಲಿ ಹಾಕ್ತಾರೆ, ಅಲ್ಲಿಂದ ಲೋಡ್ ಆಗಿ ಹೋಗ್ತಾ ಇದೆ. ಮತ್ತೆ ಡ್ರೆಜ್ಜಿಂಗ್ ಮಾಡ್ಲಿಕ್ಕೆ ಎರಡು ಬಾವಿ ತೆಗೆದಿದ್ದಾರೆ. ಡ್ರೆಜ್ಜಿಂಗ್ ಮಾಡಿ ತೆಗೆದ್ರೆ ಕೇವಲ ಮರಳು ಮಾತ್ರ ಹೋಗುದಿಲ್ಲ, ಈ ಮೀನುಗಳು ಸಾಯ್ತಾ ಇವೆ. ಈ ಏನು ಬಡವರಲ್ಲಿ ಮೀನು ಹಿಡಿದೆಲ್ಲ ಜೀವನ ತೆಗಿತಿದ್ರು, ಇವರೆಲ್ಲವೂ ಈಗ ನಾಶವಾಗಿದೆ. ಒಂದು ಬ್ರಿಡ್ಜ್ ಮಾಡಿದ್ರು, ತಾತ್ಕಾಲಿಕವಾಗಿ ಹದಿನೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಅಲ್ಲಿ ನಿವಾಸಿಗಳು ಬ್ರಿಡ್ಜ್ ಮಾಡಿದ್ರು. ಇವತ್ತು ಆ ಬ್ರಿಡ್ಜ್ ಅನ್ನೇ ಅವರು ಮುರಿದು ಬಿಟ್ಟಿದ್ದಾರೆ. ಇನ್ನು ಬ್ರಿಡ್ಜ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಮೊದಲು ಮೇಲೆ ಇತ್ತು, ಇವತ್ತೆಲ್ಲ ಆಳಕ್ಕೆ ಹೋಗಿ ಆ ಬ್ರಿಡ್ಜ್ ಏನು ಇವರು ಹದಿನೆಂಟು ಲಕ್ಷ ಖರ್ಚು ಮಾಡಿದ್ದಾರೆ, ಆ ಬ್ರಿಡ್ಜ್ ಅನ್ನು ಅಲ್ಲಿ ನೆಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಆಳಾಗಿದೆ ಈಗ ನೀರು.
ಹತ್ತು ಹತ್ತು ವರ್ಷದಿಂದ ಸುಮ್ಮನಿದ್ದವರು ಏಕಾಏಕಿ ಏಳಲಿಕ್ಕೆ ಕಾರಣ ಏನು?
ಇಲ್ಲ, ನಾವು ಸುಮ್ಮನೆ ಇರಲಿಲ್ಲ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೂ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮ್ಮ ವಾಹನ ಇಲ್ಲಿ ಸ್ಟ್ಯಾನಿ ಲೋಬರ್ ಅವರಿದ್ದಾರೆ, ನಾವು ಅಲ್ಲಿ ಸೆಂಥಿಲ್ ರವರು ಇರುವಾಗ ಅಲ್ಲಿ ಏನು ಶೆಡ್ಗಳನ್ನು ನಿರ್ಮಿಸಿದ್ರು ಅದನ್ನೆಲ್ಲ ಅವರು ಬಂದು ಶೆಡ್ಗಳನ್ನು ತೆಗೆದು ಅಲ್ಲಿರುವ ಪ್ರೈವೇಟ್ ಜಾಗದಲ್ಲಿ ಕಂದಕವನ್ನು ನಿರ್ಮಿಸಿ ಆಗಲೂ ಐವತ್ತು ದೋಣಿಗಳನ್ನು ಸೀಸ್ ಮಾಡಿದ್ರು. ಕೊಣಾಜೆ ಪೊಲೀಸರವರು ಬಂದು ಎಲ್ಲ ದೋಣಿಗಳನ್ನು ಸೀಸ್ ಮಾಡಿದ್ರು. ಇಂಥ ಘಟನೆ ಆಗ್ತಾ ಇದೆ. ನಮ್ಮ ಬಿಷೋಪ್ರವರು, ಆ, ನಾವು ಈಗಿನ ಶಾಸಕರು ಐವನ್ ಡಿಸೋಜರವರು, ಅವರೆಲ್ಲ ಜೊತೆಗೆ ನಾವು ಅಲ್ಲಿ ಭೇಟಿ ನೀಡಿದ್ದೇವೆ. ಆಗಲೂ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಸಿ ಆರ್ ಝಡ್ ಒನ್ ನಲ್ಲಿ ಇದೆ, ಇಲ್ಲಿ ಮರಳು ತೆಗೆಯಬಾರದು, ನಿಯಮ ಇದೆ ಅಂತ ಹೇಳಿದ್ದಾರೆ. ನಾವು ಆಗ್ಲೂ ವಿಜಯಲಕ್ಷ್ಮಿ ಹೇಳುವ ಆ, ಅಧಿಕಾರಿಯವರಿದ್ರು, ಪದ್ಮಶ್ರೀ ಹೇಳುವ ಅಧಿಕಾರಿಯವರು, ಮೈನ್ಸ್ ಅವರು, ಅವರನ್ನು ನಾವು ಅಲ್ಲಿ ಕರ್ಕೊಂಡು ಹೋಗಿ ಅವರು ಸೀಸ್ ಮಾಡಿಸಿದ್ದಾರೆ. ಆಗ್ಲೂ ಮಾಡಿದ್ದಾರೆ. ಇಂದು ನಿಲ್ತದೆ ನಿಲ್ತದೆ ಹೇಳುವ ಭರವಸೆಯಲ್ಲಿ ನಾವಿದ್ವಿ.
ಅಂದ್ರೆ ಈಗ ಮೊನ್ನೆ ಏನು ನೀವು ಆ, ಏನು ಅದು ಪ್ರೊಟೆಸ್ಟ್ ಮಾರ್ಚ್ ಆದ್ಮೇಲೆ ಅದೇನ್ ಆಕ್ಷನ್ ತಗೊಂಡ್ರು, ಅದ್ರಲ್ಲಿ ನೀವು ಸಮಾಧಾನ ಆಗಿತ್ತು.
ಸ್ವಲ್ಪ ಅಂಶ ಸಮಾಧಾನ ಆಗಿತ್ತು ನಮಗೆ.
ಆದ್ರೆ
ಮತ್ತೆ ಜಿಲ್ಲಾಧಿಕಾರಿಯವರು ನಮಗೆ ಸ್ವಲ್ಪ ಭರವಸೆ
ಅದೇ ಇನ್ನು ನಿಮ್ಗೆ ಆ ಸಂದರ್ಭದಲ್ಲಿ ಏನು ಅಲ್ಲಿ ಮರಳುಗಾರಿಕೆ ಇನ್ನೂ ಹೋಗ್ತಾ ಇಲ್ಲ ಈಗ.
ಈಗ ಇಲ್ಲ, ಈಗ ಇವತ್ತು ನಿನ್ನೆ ಇಲ್ಲ, ಇವತ್ತು ನಿನ್ನೆ ಇಲ್ಲ. ಅದರ ಮೊದಲು ನಾವೇನು ಪ್ರತಿಭಟನೆ ಮಾಡಿದ್ದೇವೆ, ಜಿಲ್ಲಾಧಿಕಾರಿಯವರ ಹತ್ರ ಹೋದ ದಿವಸ ಸಹ ಅವರು ರಾತ್ರಿ ಮರಳು ತೆಗಿತಾರೆ.
ಒಳಗಿನ ಯಾರಿಗೊಬ್ರು ಮಾಮೂಲಿ ಎಲ್ಲ ಕೊಡ್ತಾ ಇದ್ರಂತೆ
ಅಲ್ಲಲ್ಲ, ಅಂದ್ರೆ ನೀವಲ್ಲಿ
ಅದು ಗೊತ್ತಿಲ್ಲ ನಮ್ಗೆ, ನಾವು ನೋಡ್ಲಿಲ್ಲ, ನಮ್ಗೆ ಗೊತ್ತಿಲ್ಲ.
ದ್ವೀಪ ನಿವಾಸಿಗಳೇ. ಈಗ ಹೇಳ್ತಾರೆ ಈಗ ಬರ್ತಾ ಇಲ್ಲ, ಈಗ ಬರ್ ಈಗ ಬರ್ತಾ ಇಲ್ಲ, ಮೊದಲು ಬರ್ತಾ ಇದ್ರು.
ನಮ್ಗೆ ಈಗ ಮರಳಿನ ಬಗ್ಗೆ ನಮ್ಗೆ ಏನಿಲ್ಲ, ನಮ್ಮ ಜೀವೋಪಾವಳಿ ಅದೆಲ್ಲ ನಮ್ಗೆ ಏನ್ ಗೊತ್ತಿಲ್ಲ. ಅಂದ್ರೆ ನಾವು ಪ್ರತ್ಯಕ್ಷದರ್ಶಿಗಳು ಆ ವಿಷಯದಲ್ಲಿ ಅಲ್ಲ.
ಅಲ್ಲ, ಈಗ ಅಂದ್ರೆ ನೀವು ಅಂದ್ರೆ ಈಗ ಈ ಮೊನ್ನೆ ಪ್ರೊಟೆಸ್ಟ್ ಮಾರ್ಚ್ ಆದ್ಮೇಲೆ ಸ್ವಲ್ಪ ಇದು ಕಡಿಮೆ ಆಗಿದೆಯಾ ಅಥವಾ ಇನ್ನೂ ನಡೀತಾ ಇದೆಯಾ? ಹೇಗೆ ಆಗ್ತಾ ಇದೆಯಾ ಹೇಗೆ?
ಈಗ ಏನು ಅಲ್ಲಿ ಕಾಣುದಿಲ್ಲ, ಯಾವ ದೋಣಿ ಸಹ ಕಾಣುದಿಲ್ಲ. ಆದರೆ ರಾತ್ರಿ ಹೊತ್ತಲ್ಲಿ ನಮಗೆ ಗೊತ್ತಾಗುದಿಲ್ಲ ಅವರು ಏನು ಮಾಡ್ತಾರೆ ಅಂತ ಹೇಳಿ.
ಪ್ರೊಟೆಸ್ಟ್ ಆದ
ಅಂದ್ರೆ ಈಗ ಬೆಳಗ್ಗೆ ನಿಮ್ಗೆ ಕಾಣ್ತಾ ಇಲ್ಲ.
ಅಂದರೆ ಅವರು ಇದಕ್ಕಿಂತ ಮುಂಚೆ ಸಂಜೆ ಆರು ಗಂಟೆಗೆ ಶುರು ಮಾಡ್ತಿದ್ರು.
ಹಾ ಹಾ
ಆವಾಗ ನಮಗೆ ಕಾಣ್ತಿತ್ತು ಅವರ ದೋಣಿಗಳು, ನಾವು ಹೋಗುವಂತ ನಮಗೆ ಅಲ್ಲಿ ಕಾಣ್ತಿತ್ತು ದೋಣಿಗಳು.
ಹಾ.
ಈಗ ಇವಾಗ ಇಲ್ಲ.
ಅಂದ್ರೆ ಸರ್, ನಾವು ಪ್ರತಿಭಟನೆ ಆದ ನಂತರ ಮೂರು ದಿವಸ ಕಂಟಿನ್ಯೂ ಅಲ್ಲಿ ಹೋಗಿದ್ದೇವೆ, ನಾವೆಲ್ಲರೂ ಹೋಗಿದ್ದೇವೆ. ಆಗ ಈ ನೀರಿನ ನಡುವೆ ಐವತ್ತು ದೋಣಿಗಳಿವೆ. ಈ ದೋಣಿಗಳು ಯಾಕಿರ್ಬೇಕಲ್ಲಿ? ಒಂದು ವೇಳೆ ವ್ಯಾಪಾರನೇ ಇಲ್ಲದಿದ್ರೆ ಅಲ್ಲಿ ದೋಣಿಗಳು ಇರಬಾರ್ದು. ಒಂದು ರಾತ್ರಿಯಲ್ಲಿ ಇವರಿಗೆ ಹೆದರಿಕೆ ಹೆದರಿ ಹೇಳ್ತಾ ಇದ್ದಾರೆ, ಅಲ್ಲಿ ರಾತ್ರಿಯಲ್ಲಿ ಅಂತೂ ಮರಳು ತೆಗಿತಾ ಇದ್ದಾರೆ.
ಆಮೇಲೆ ಇನ್ನೊಂದು, ಈಗ ನೀವೇನೀಗ ಆಲ್ವಿನ್ ಅವ್ರ ಮೇಲೇನೆ ಆಯ್ತಲ್ಲ, ಹಿಂದೆ ಇಂಥ ಘಟನೆಗಳು ಬಹಳ ಆಗಿದೆ.
ಹೌದು
ಅಂದ್ರೆ ಯಾರು ನೋಡ್ಲಿಕ್ಕೆ ಹೋದಾಗ ಫೋಟೋ ತೆಗಿಬೇಕಾದ್ರೆ ಅವ್ರನ್ನ ಚೇಸ್ ಮಾಡಿ ಹೊಡೆದಿರೋದು.
ಹೌದು,
ಅದು ಈ ಇದ್ರಲ್ಲಿ ಅಂದ್ರೆ ನಾನು ನಿಮ್ಗೆ ಅಂದ್ರೆ ನೀವು ಗಿಲ್ಬರ್ಟ್ ಅವ್ರಿಗೆ ಹೇಳ್ಬೇಕಾದ್ರೆ ಜಾಸ್ತಿ ಹೇಳ್ಬೇಡಿ ಅಂತೆಲ್ಲ, ಅಂದ್ರೆ ಒಂದ್ ರೀತಿ ಐಡೆಂಟಿಫೈ ಮಾಡೋದು ಬೇಡ ಅದೆಲ್ಲ ಅಂತ ಈ ರಿಸ್ಕ್ ಇರೋ ಗೊತ್ತಿದ್ರು ಸಹಿತ ನೀವು ಅಂದ್ರೆ ಅಲ್ಲಿ ಏನು ಮಾಧ್ಯಮ ಇವ್ರ ಜೊತೆಗೆ ಹೋಗ್ ನೀವ್ ಯಾರ ಜೊತೆಗೆ ಹೋಗ್ಲಿಲ್ವಾ ಅಥವಾ ಏನಂದ್ರೆ ಪ್ರಿಕಾಷನ್ಸ್ ತಗೊಳ್ಳಿ. ಯಾಕಂದ್ರೆ ಈಗ ಅದು ಹಿಂದಿನಿಂದ ಅದು ರಿಸ್ಕ್ ಅಂತ ಗೊತ್ತಿರೋ ಇದು, ಅದೇನ್ ತಗೊಂಡಿದ್ರ ಅಥವಾ ಏನು ಅಂದ್ರೆ ಬೇಸಿಕಲಿ ಪ್ರೊಟೆಕ್ಷನ್ ಹಾಗೇನಾದ್ರು ಕೇಳ್ಕೊಂಡು ಹೋಗಿದ್ದು ಅದೇನ್ ಇತ್ತ ಅಥವಾ ಏನು what is
ನಾವು ನಾನಂತೂ ಅಲ್ಲಿ ಎಂಟು ಸಲ ಹೋಗಿದ್ದೇನೆ.
ಸ್ಟ್ಯಾನಿ ಲೋಬೋ ಅವರ ಅಧ್ಯಕ್ಷ.
ನಾನು ಆಲ್ವಿನ್ ಅವ್ರು ಆದ ಘಟನೆ ಅವಾಗ ಅವ್ರು ಹೋದಾಗ ಅವ್ರು ನಿಮ್ಗೆಲ್ಲ ತಿಳಿಸಿ ಅಥವಾ ಏನಾದ್ರು ಒಂದ್ ರೀತಿ ಪ್ರಿಕಾಷನ್ಸ್ ಏನು ತಗೊಂಡು ಹೋಗಿದ್ರ ಅಥವಾ ಏನು?
ಇಲ್ಲ ಇಲ್ಲ, ಅವರಿಗೆ ಇಂಥದ್ದೆಲ್ಲ ಆಗ್ತದೆ ಗೊತ್ತಿಲ್ಲ. ಪತ್ರಿಕೆಯವರು ಈಗ ನಾಳೆ ನೀವು ಕರಿತೀರಿ, ನೀವು ಈಗ ಹೋರಾಟ ಮಾಡಿದವರು ಸ್ವಲ್ಪ ಬನ್ನಿ ನಮಗೆ ತೋರಿಸಿ ಹೇಳುವಾಗ ನಾವು ಬರಲೇಬೇಕು. ಅದು ಒಬ್ಬರು ಹೋಗಿದ್ರೆ ಸಾಕು ಎಂಬ ಭಾವನೆ ನಮ್ಮದು. ಎಲ್ಲರೂ ಹೋಗಿ ನಾವು ಅವರು ರೆಕಾರ್ಡ್ ಮಾಡುದು, ಅವರು ಮಾಡುವುದನ್ನು ಚಿತ್ರೀಕರಣ ಮಾಡುವುದು. ನಾವು ಬಂದು ಅಲ್ಲಿ ಏನು ಮಾಡ್ಲಿಕ್ಕಿಲ್ಲ, ನಾವು ಖಾಲಿ ಜಾಗ ತೋರಿಸುವುದು ನಮ್ಮ ಉದ್ದೇಶ ಅಲ್ಲದೆ.
ತಮ್ಮ ಹೆಸರು ತಮ್ಮ ಹೆಸರು ಹೇಳಿ ಸರ್, ಎಲ್ಲ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಪಾವುಲ್ ರಾಲ್ಫಿ ಡಿಕೋಸ್ಟ.
ಪೌಲ್ ಅವರೇ, ನೀವೀಗ ವಿಡಿಯೋ ಮಾಡಿದ್ದೀರಾ, ಆ, ಸ್ಪಷ್ಟವಾಗಿದೆ, ಐಡೆಂಟಿಫೈ ಮಾಡಿದ್ದಾರೆ.
ಪಾವುಲ್. ಹೌದು ಹೌದು.
ಅಲ್ಲ, ಅವ್ರು ಯಾರು ಸರ್?
ಆ- ಆ, ನಾನು ಅಕ್ರಿಡೇಷನ್ ಜರ್ನಲಿಸ್ಟ್, ಬ್ಯಾಂಗ್ಳೂರಿಂದ ಬಂದಿದ್ದೆ.
ತಾವು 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 ಅಲ್ಲ, ಹೆಸರು ಹೇಳಿ ಸರ್, ಪರಿಚಯ ಹೇಳಿ ಸರ್.
ಏನಾದ್ರು ನಾನು ಹ್ಯಾರಿ ಡಿಸೋಜ ಅಂತ.
ಅಲ್ಲ, ಅವರದ್ದು ಹೇಳಿ ಸರ್.
ಅವ್ರದಾ? ಅವ್ರು ಹೇಳ್ಬೇಕಾ?
ಹೆಸರು ಹೇಳಿ, ಕೇಳ್ತಾ ಇದ್ದೇವಲ್ಲ.
ಹಾ.
ನಾನು ಪಾವುಲ್ ರಾಲ್ಫಿ ಡಿಕೋಸ್ಟ, ಮಾಜಿ CatholicSabha ಅಧ್ಯಕ್ಷ. ನಮ್ಮ ನಮ್ಮ ಧರ್ಮಗುರುಗಳು, ಆಧ್ಯಾತ್ಮಿಕ ನಿರ್ದೇಶಕರು, ಧರ್ಮಗುರುಗಳು
ಎಲ್ಲರದ್ದು ಹೆಸರು.
Father J B Saldanha, doctor Father J B Saldanha ಇವರು ನಮ್ಮ ಉಪಾಧ್ಯಕ್ಷರು. ನಮ್ಮ ಅಧ್ಯಕ್ಷರು ಆಸ್ಪತ್ರೆಯಲ್ಲಿ ಇದ್ದಾರೆ, ಆದ್ದರಿಂದ ಉಪಾಧ್ಯಕ್ಷರು ಇದನ್ನು ಲೀಡ್ ಮಾಡ್ತಾ ಇದ್ದಾರೆ.
ಜೆ ಬಿ ಸಾಲ್ಡನ್ ಅವ್ರು ಏನು ನೀವೇನು what is the
ಆಧ್ಯಾತ್ಮಿಕ ನಮ್ಮ
ಏನು what is English ಅಲ್ಲಿ ಏನು
ಸ್ಪಿರಿಚುವಲ್
ಸ್ಪಿರಿಚುವಲ್ ಡೈರೆಕ್ಟರ್.
ಇವರು ಉಪಾಧ್ಯಕ್ಷರು ಸ್ಟೀವನ್ ರೊಡ್ರಿಗಸ್, ಇವರ ಕಾರ್ಯದರ್ಶಿ ಆಲ್ವಿನ್ ಮೊಂತೆರೋ, ಸ್ಟ್ಯಾನಿ ಲೋಬೋ ನಿಕಟಪೂರ್ವ ಅಧ್ಯಕ್ಷರು. ಫಸ್ಟ್ ನಮ್ಮ ಸುನೀಲ್ ಕುಮಾರ್ ಬಜಾಲ್ ಸಾಮಾಜಿಕ ಹೋರಾಟಗಾರ ಅವರು, ಗಿಲ್ಬರ್ಟ್ ಡಿಸೋಜ ಸ್ಥಳೀಯ ನಿವಾಸಿ, ಉಳಿಯಪಾವು ನಿವಾಸಿ.
ಈಗ ಅವ್ರು ಅವ್ರು ನಿಮ್ಮ ಹೆಸರು
ಸ್ಟೀವನ್
ನೀವು ನಿಮ್ಮ ಟ್ರೆಜರರ್ ಅಥವಾ
ನಮ್ಮ ಬೇರೆ ಬೇರೆ ನಮ್ಮ ಈಗ ಅವ್ರು ಮಾತಾಡೋದು
ನಾವೊಂದು ಪ್ರಶ್ನೆ ಕೇಳ್ಬೋದಾ?
ನನ್ಗೆ ಗೊತ್ತಿಲ್ಲ,
ಇಲ್ಲ, ಕೇಳ್ಬೋದು. ಆ, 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 ಅಲ್ಲಲ್ಲ, ನೀವು ವಿಡಿಯೋ ಮಾಡಿ.
ನನ್ಗೆ ಗೊತ್ತಿಲ್ಲ ಪತ್ರಿಕೆ.
ಗೌರವಾನ್ವಿತ ಪತ್ರಕರ್ತ ಮಿತ್ರರೇ, ಈಗಾಗಲೇ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನ ನಮ್ಮ ಕಥೊಲಿಕ್ ಸಭಾದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಲ್ಫಿ ಡಿಸೋಜ ಅವರು ವಿವರಿಸಿದ್ದಾರೆ. ಆ, ಬಹಳ ಮುಖ್ಯವಾಗಿ ಈ ಒಂದು ಘಟನೆ ನಡೆದಿದೆ. ನಿನ್ನೆ ಶನಿವಾರ ದಿವಸ ಕಥೊಲಿಕ್ ಸಭಾದ ಅಧ್ಯಕ್ಷರು ಆಗಿ- ಆಗಿರ್ತಕ್ಕಂಥ ಆಲ್ವಿನ್ ಡಿಸೋಜರ್ ಅವರ ಮೇಲೆ ನಡೆದಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ಪ್ರಥಮತವಾಗಿ ನಾವು ಸಮಾನ ಮನಸ್ಕ ಸಂಘಟನೆಗಳ ಜಂಟಿ ವೇದಿಕೆಯ ಪರವಾಗಿ ಅದನ್ನ ತೀವ್ರವಾಗಿ ಖಂಡಿಸ್ತಿದ್ದೇವೆ.
ಮಾತ್ರವಲ್ಲ, ಇದಕ್ಕೆ ಸಂಬಂಧಪಟ್ಟಂತ ಯಾರು ಇದರ ಹಿಂದೆ ಇದ್ದಾರೆ ಅವರೆಲ್ಲರನ್ನು ಕೂಡ ಬಂಧಿಸಿ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕಂತ ಹೇಳ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾದಂತ ಒಂದು ವಿಚಾರ. ಪ್ರಶ್ನೆ ಏನು, ಈಗ ಒಂದಷ್ಟು ಚರ್ಚೆ ಎಲ್ಲ ಆಯ್ತು, ಅಕ್ರಮ ಮರಳುಗಾರಿಕೆ ಯಾಕೆ ನಮ್ಮ ಇದರಲ್ಲಿ ಅದನ್ನು ಶಾಶ್ವತವಾಗಿ ಅದನ್ನು ನಿಲ್ಲಿಸಲಿಕ್ಕೆ ಆಗ್ತಾ ಇಲ್ಲ? ಇದು ಬಹಳ ಗಂಭೀರವಾದಂತ ಪ್ರಶ್ನೆ. ಆ, ಬಹಳ ದೀರ್ಘಕಾಲದಿಂದ ಈ ರೀತಿ ಅಕ್ರಮವಾಗಿ ಮರಳುಗಾರಿಕೆ ಆಗ್ತಾ ಇದೆ, ಇದನ್ನು ನಿಲ್ಲಿಸ್ಬೇಕಂತ ಹೇಳಿ ಜನರು, ಜನಪರ ಸಂಘಟನೆಗಳು ನಾವು ಒಂದು ಕಡೆ ಹೋರಾಟ ಮನವಿ ಕೊಡ್ತಾ ಬಂದಿದ್ದೇವೆ. ಆದ್ರೂ ಕೂಡ ಅವರು ಇಷ್ಟು ಗಟ್ಟಿಯಾಗಿ ಅಲ್ಲಿ ಹೋಗಿರ್ತಕ್ಕಂಥ ಅಧ್ಯಕ್ಷರ ಮೇಲೆ ದಾಳಿ ಮಾಡ್ತಾರಂದಾದ್ರೆ ಇವರ ಹಿಂದೆ ಇರ್ತಕ್ಕಂಥ ಶಕ್ತಿ ಯಾವುದು? ಯಾಕಂದ್ರೆ ಇವರು ದಾಳಿ ಆದಾಗ ಕೂಡಲೇ ಪಕ್ಕದ ಪೊಲೀಸ್ ಸ್ಟೇಷನ್ಗೆ ವಿಷಯ ತಿಳಿಸಿದ್ರು ಕೂಡ ಅವ್ರು ಬರ್ತಾ ಇಲ್ಲ, ಅವರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ. ಕೇಸುಗಳು ಕೂಡ ಎಷ್ಟು ಹೇಗೆ ಹಾಕಿದ್ದಾರೆ ನಾನು ಸ್ವಲ್ಪ ನೋಡ್ಬೇಕಾಗುತ್ತೆ. ಜನ ಯಾರು ಈಗ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸ್ ಅಲ್ಲಿ ಕ್ಲೀನ್ ಗೊತ್ತಿದೆ, ಪೊಲೀಸ್ನವ್ರಿಗೆ ಅವ್ರು ಯಾರಂತ ಗೊತ್ತಿದೆ, ಆದ್ರೂ ಕೂಡ ಆಕ್ಷನ್ ಯಾಕೆ ತಕೊಳ್ಳುವುದಿಲ್ಲ? ನಾವಿಲ್ಲಿ ನೇರವಾಗಿ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮತ್ತು ಸರ್ಕಾರ ಇವರೇ ನೇರ ಹೊಣೆ ಅಂತ ಹೇಳ್ತಾ ಇದ್ವಿ. ಯಾಕಂದ್ರೆ ಇಲ್ಲಿ ಒಂದು ಅಕ್ರಮ ಮರಳುಗಾರಿಕೆಯಿಂದ ಅವರು ಎಷ್ಟೊಂದು ಅಷ್ಟು ದೃಢವಾಗಿ ಇವರ ಮೇಲೆ ಹಲ್ಲೆಗಳು ನಡೆಸ್ತಾರೆ. ಅದರಿಂದಾಗಿ ಈ ಜಿಲ್ಲೆಯ ಜನತೆಗೆ ಎಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಅಲ್ಲಿನ ದ್ವೀಪವಾಸಿಗಳ ಬದುಕು ಬಹಳ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಅಂತ ಅವರಿಗೆ ಯಾರು ರಕ್ಷಣೆ ಕೊಡ್ಬೇಕಾಗಿದೆ? ನಮ್ಮ ಈ ಸಮಾನ ಮನಸ್ಕ ಸಂಘಟನೆ CatholicSabha ಒಟ್ಟು ಸೇರಿ ನಾವು ಕಳೆದ ಬಾರಿ ಮನವಿಯೆಲ್ಲ ಕೊಟ್ಟಾಗ ಡಿ ಸಿ ಅವರು ಕಮಿಟಿ ಮಾಡಿದ್ರು. ಆ ಕಮಿಟಿಯ ರಿಪೋರ್ಟ್ ಏನು ಏನು ಇನ್ನೂ ಕೂಡ ಅದು ಬಹಿರಂಗಪಡಿಸಿದ ಏನು ಅಂತ ಆಗ್ಲಿಲ್ಲ. ಆ ನಂತರ ಇವಾಗ ಮೊನ್ನೆ ಹೋರಾಟ ಆಯ್ತು. ಹೋರಾಟ ಆಗುವಂತ ಸಂದರ್ಭದಲ್ಲಿ ಒಂದು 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 ಯಾವುದೇ ರೀತಿ ಇದಿಲ್ಲ ನೋಡಿ, ಹೋರಾಟ ಆಗ್ತಾ ಇದೆ, ಅದೇ ದಿನ ರಾತ್ರಿ ಮರಳು ತೆಗ್ತಿದ್ದಾರೆ. ಅಂದ್ರೆ ಏನರ್ಥ? ಅದರ ಮೊದಲು ಈಗಲೇ ಹೇಳಿದ್ರು ಸ್ಥಳೀಯ ವಾಸಿ ದ್ವೀಪವಾಸಿಗಳು ಹೇಳಿದ್ರು. ಅಂದ್ರೆ ಇಪ್ಪತ್ತೇಳು ತಾರೀಕು ಹೋರಾಟ ಆಗುತ್ತೆ, ಐದನೇ ತಾರೀಕಿಗೆ ದಾಳಿ ಆಗುತ್ತೆ. ಇಷ್ಟು ಕಡಿಮೆ ಅವಧಿಯಲ್ಲಿ ಅವರು ಅಷ್ಟು ಅಗ್ರೆಸಿವ್ ಆಗಿರ್ಬೇಕಾದ್ರೆ ಅವರ ಸೊಂಟ ಮುರಿಬೇಕಾದವರು ಯಾರು? ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಇದನ್ನು ಕೂಡ ಮಾಧ್ಯಮದ ಮಿತ್ರ ತಾವುಗಳು, ಯಾಕಂದ್ರೆ ತಾವುಗಳು ಇಡೀ ಹೋರಾಟದಲ್ಲಿ ಕಳೆದ ಬಾರಿ ನಾವು ಒಟ್ಟಾಗಿ ಅಲ್ಲಿ ಹೋದಾಗ ವಾಸ್ತವತೆಯನ್ನು ತಾವು ತಿಳಿದಿದ್ದೀರಿ. ಆದ್ರಿಂದ ಒಂದು ಕಠಿಣವಾದಂತಹ ಕ್ರಮಗಳನ್ನ ಕೈಗೊಳ್ಳಬೇಕು. ಅಕ್ರಮವಾಗಿ ಮರಳುಗಾರಿಕೆ ದಂಧೆ ನಡೆಸ್ತಕ್ಕಂಥವ್ರು ವಿರುದ್ಧ ಕಠಿಣ ಕ್ರಮ ರಾಜ್ಯ ಸರ್ಕಾರನೇ. ಈಗ ಸರ್ಕಾರ ಯಾರ್ದಿದೆ? ಸ್ಥಳೀಯ ಶಾಸಕರು, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲರೂ ಇವತ್ತು ದಿವ್ಯ ಮೌನ ವಹಿಸಿದ್ದಾರೆ. ಇದು ಸರಿ ಇಲ್ಲ. ಅಲ್ಲಿನ ದ್ವೀಪವಾಸಿಗಳಿಗೆ ರಕ್ಷಣೆ ಅಂತ ಕೊಡ್ಲೇಬೇಕು, ಕೊಡ್ಲೇಬೇಕು. ಎಂಥ ಅಪಾಯದ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಆದ್ರಿಂದ ನಾವು ಈ ಒಂದು ಘಟನೆ ಏನಿದೆ, ಒಂದು ಅಧ್ಯಕ್ಷರ ಮೇಲೆ ನಡೆದಿರ್ತಕ್ಕಂಥ ಒಂದು ದಾಳಿ ಏನಿದೆ, ಮಾರಣಾಂತಿಕ ಹಲ್ಲೆ, ಇದು ಅವರ ವ್ಯಕ್ತಿಗತ ಆಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆ ಅಲ್ಲ. ಇದು ಇದು ಜನಪರವಾಗಿ ಹೋರಾಟ ಮಾಡುವ ಎಲ್ಲ ಸಂಘಟನೆಗಳ ಮೇಲೆ ನಡೆದಿರ್ತಕ್ಕಂಥ ದಾಳಿ. ಆದ್ದರಿಂದ ನಾವು ಯಾವತ್ತು ಅವರನ್ನು ಒಂಟಿಯಾಗಿ ನಾವು ಬಿಡೋಲ್ಲ. ಈ ಜಿಲ್ಲೆಯ ಜನಪರ ಸಂಘಟನೆಗಳು, ಸಮಾನ ಮನಸ್ಕ ಸಂಘಟನೆಗಳು ಎಲ್ಲರೂ ಒಟ್ಟು ಸೇರಿ ಇದನ್ನು ಆ ಘಟನೆಯನ್ನ ಖಂಡಿಸಿ ಅದಕ್ಕೂ ಒಂದು ಹೋರಾಟ, ಅದರ ಜೊತೆಗೆ ಈ ಅಕ್ರಮ ಮರಳುಗಾರಿಕೆಯನ್ನ ಶಾಶ್ವತವಾಗಿ ತಡೆ ಹಾಕಬೇಕು ಅಂತಕ್ಕಂಥ ಎರಡನ್ನ ಸೇರಿಸಿ ಈ ಜಿಲ್ಲೆಯಲ್ಲಿ ಮುಂಬರುವ ದಿನದಲ್ಲಿ ಆದಷ್ಟು ಬೇಗ ಒಂದು ಪ್ರಬಲವಾದಂತಹ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪೌಲ್ ಅವರೇ, ಪ್ರಶ್ನೆ ಅಲ್ಲ, ಒಂದು ಪ್ರಶ್ನೆ ಅಲ್ಲ, ಕೇಳ್ ಕೇಳ್ಬೋದು, ಹಾಗೇನಿಲ್ಲ, ಕೇಳಬಾರ್ದು ಅಂತ
ಈ
ಅಲ್ಲ, ನೀವು ಮತ್ತೆ ಪರ್ಸನಲ್ ಆಗಿ
ಧೈರ್ಯ. ಇದು ಪರ್ಸನಲ್ ಆಗಿ ಏನಿಲ್ಲ ರೀ, ಗೊತ್ತಾಯ್ತು.
ನಮ್ಗೀಗ ಬೇರೆ ಪ್ರೆಸ್ ಮೀಟ್ ಒಂದು ಕ್ಲೋಸಿಂಗ್.
ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣದ ವರದಿಗಾರರಿಗೆ ಧನ್ಯವಾದಗಳು. CatholicSabha Mangalore Pradesh ಎಡಿಟರ್ ಇದರ ಸಂಘಟನೆಯ ಆಧ್ಯಾತ್ಮಿಕ ನಿರ್ದೇಶಕರಾದಂತಹ ಡಾಕ್ಟರ್ ಧರ್ಮಗುರುಗಳಾದ ಡಾಕ್ಟರ್ ಜೆ ಬಿ ಸಲ್ಡಾನ ಫಾದರಿಗೂ ಧನ್ಯವಾದಗಳು. ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮನ್ನು ಉದ್ದೇಶಿಸಿ ವಿವರವಾಗಿ ತಿಳಿಸಿದಂತಹ ಈ ವಿಚಾರವನ್ನು ಮಾಜಿ ಅಧ್ಯಕ್ಷರು ಆಲ್ಫ್ರೆಡ್ ಡಿಕೋಸ್ತಾ, ಉಪಾಧ್ಯಕ್ಷರಾದಂತಹ ಸ್ಟೀವನ್ ರೊಡ್ರಿಗಸ್, ನಿಕಟಪೂರ್ವ ಅಧ್ಯಕ್ಷರಾದಂತಹ ಸ್ಟ್ಯಾನಿ ಲೋಬೋರವರಿಗೆ ಮತ್ತು ನಮ್ಮ ಸಾಮಾಜಿಕ ಹೋರಾಟಗಾರರಾದಂತಹ ಸುನಿಲ್ ಕುಮಾರ್ ಬಜಾಲ್ ಹಾಗೆ ದ್ವೀಪ ನಿವಾಸಿಯಾದಂತಹ ಗಿಲ್ಬರ್ಟ್ ಡಿಸೋಜ ಅವರಿಗೂ ಧನ್ಯವಾದಗಳು. ಇಲ್ಲಿ ನೆರೆದಿರುವ ಎಲ್ಲರಿಗೂ ಮಗದೊಮ್ಮೆ ಧನ್ಯವಾದಗಳು. ಈ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸಲಾಗುವುದು.